ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಪಡೆಯುವುದೇ ನಮ್ಮ ಮುಂದಿನ ಮುಖ್ಯ ಗುರಿ ಎಂದು ನಗರದ ಬಿವಿ ಭೂಮರೆಡ್ಡಿ ಕಾಲೇಜು ಮೈದಾನದಲ್ಲಿ ಸೇರಿದ ಜನಸ್ತೋಮದ ನಡುವೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಸ್ವಾಮೀಜಿಗಳು ಘೋಷಿಸಿದರು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನದ ಸಮಿತಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಜಿಲ್ಲೆ ಸೇರಿದಂತೆ ನೆರೆಯ ಜಿಲ್ಲೆಯ ಅಪಾರ ಸಂಖ್ಯೆಯ ಶರಣ ಶರಣೆಯರು ಆಗಮಿಸಿದರು. ಎರಡು ನೂರ ಮೂವತ್ತೇಳು ಮೇಣದ ಬತ್ತಿಗಳಿಂದ ಕೂಡಿದ ಬಸವ ಸಂಸ್ಕೃತಿ ಎಂದು ಕನ್ನಡದಲ್ಲಿ ಬರೆದಿರುವ ಅಕ್ಷರಗಳನ್ನು ಬೆಳಗಿಸಿ ಒಕ್ಕೂಟದ ಸ್ವಾಮೀಜಿಗಳು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಬಸವ ಸಂಸ್ಕೃತಿಯ ಪ್ರಕಾರವೇ ಬದುಕುತ್ತೇವೆ ಎಂಬ ಸಂಕಲ್ಪವನ್ನ ಈ ಮೂಲಕ ಸಾರಿದರು. ಅಭಿಯಾನ ಸಮಿತಿ ಅಧ್ಯಕ್ಷ ಬಸವರಾಜ ಧನ್ನೂರ್ ಅವರು ಈ ವೇಳೆ ಮಾತನಾಡಿ, ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಘೋಷಿಸಬೇಕೆಂಬ ಹತ್ತಾರು ವರ್ಷಗಳ ಬೇಡಿಕೆಯನ್ನು ಈಡೇರಿದೆ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಕೃತಜ್ಞತೆ ಕೂಡ ಸಲ್ಲಿಸಿದರು. ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಕೊಡಬೇಕು. Mahatma Gandhiji, doctor B R Ambedkar ಅವರ ಜಯಂತಿ ಯಾವ ರೀತಿ ರಾಷ್ಟ್ರಮಟ್ಟದಲ್ಲಿ ಆಚರಣೆ ಮಾಡಲಾಗುತ್ತದೋ ಅದೇ ಮಾದರಿಯಲ್ಲಿ ಬಸವಣ್ಣನವರ ಜಯಂತಿ ಕೂಡ ಆಚರಿಸಬೇಕು ಎಂದು ಈ ಮೂಲಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದರು. ಬಳಿಕ ಮಾತನಾಡಿದ ಅಥಣಿ ಮೊಟಗಿ ಮಠದ ಪ್ರಭು ಚನ್ನಬಸವ ಸ್ವಾಮೀಜಿ, ಬೀದರ್ ಜಿಲ್ಲೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಸೇರುವ ಮೂಲಕ ಲಿಂಗಾಯತರ ಶಕ್ತಿ ಏನೆಂಬುದನ್ನು ತೋರಿಸಿದ್ದೀರಿ. ಇದೇ ಉತ್ಸಾಹ ಹುಮ್ಮಸ್ಸಿನಿಂದ ಅಕ್ಟೋಬರ್ ಐದರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಸಮಾರೋಪ ಸಮಾರಂಭದಲ್ಲಿಯೂ ಕೂಡ ಭಾಗವಹಿಸಬೇಕು. ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಬೇಕೆಂಬ ನಮ್ಮ ಗುರಿ ಕೂಗು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಕೇಳಿಸಬೇಕು ಎಂದು ತಿಳಿಸಿದರು. ಸಾಣೇಹಳ್ಳಿ ತರಳಬಾಳು ಸಂಸ್ಥಾನ ಶಾಖಾ ಮಠದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಬೆಂಗಳೂರಿನಲ್ಲಿ ನಡೆಯಲಿರುವ ಸಮಾರೋಪದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಡಬೇಕೆಂಬ ಹಕ್ಕೊತ್ತಾಯ ಮಾಡೋಣ ಎಂದರು. ಇದಕ್ಕೆ ಇತರೆ ಸ್ವಾಮೀಜಿಗಳು ದನಿಗೂಡಿಸಿ ಒಗ್ಗಟ್ಟು ಪ್ರದರ್ಶಿಸಿದರು. ಬೆಳಗಾವಿ ಹಾರೂಗೇರಿಯ ಸಾಹಿತಿ ವಿಎಸ್ ಮಾಳಿಯವರು ಅನುಭವ ಮಂಟಪ ಮಹಾಮನೆ ಕುರಿತು ಮಾತನಾಡಿದರು. ಕೂಡಲ ಸಂಗಮ ಬಸವ ಧರ್ಮ ಪೀಠದ ಪೀಠಾಧ್ಯಕ್ಷೆ ಮಾತೆ ಗಂಗಾದೇವಿ, ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠದ ಅಲ್ಲಮ ಪ್ರಭು ಸ್ವಾಮೀಜಿ, ಬೆಂಗಳೂರಿನ ಚನ್ನಬಸವಾನಂದ ಸ್ವಾಮೀಜಿ, ಪೌರಾಡಳಿತ ಸಚಿವ ರಹೀಂ ಖಾನ್, ವಿಧಾನ ಪರಿಷತ್ ಸದಸ್ಯ ಶಶೀಲ್ ವಿ ನಮೋಶಿ, ಪ್ರಮುಖರಾದ ಬಸವರಾಜ ಬುಳ್ಳ, ಬಾಬು ವಾಲಿ, ಡಾಕ್ಟರ್ ರಜನೀಶ್ ವಾಲಿ ಇದ್ದರು. ಸುವರ್ಣ ಧನ್ನೂರ್ ಅವರು ಬಸವ ಗುರುಪೂಜೆ ಮಾಡಿದರು. ಬಾಲ್ಕಿ ಹಿರೇಮಠದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು, ಸುರೇಶ್ ಕುಮಾರ್ ಪಾಟೀಲ್, ನವಲಿಂಗ ಪಾಟೀಲ್ ನಿರೂಪಿಸಿದರೆ ರಾಜೇಂದ್ರ ಜೊನ್ನಿಕೇರಿ ವಂದಿಸಿದರು.
ಬಹಳ ವರ್ಷಗಳ ಬೇಡಿಕೆ, ಸುಮಾರು ಹತ್ತಾರು ವರ್ಷಗಳಿಂದ ನಾವು ಒಂದೇ ಮಾತನ್ನ ಪುನಃ ಪುನಃ ಹೇಳ್ತಾ ಬಂದಿದ್ದೆ. ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಬೇಕನ್ನುವಂತ ಒಂದು ಬೇಡಿಕೆಯನ್ನ ಮಂಡಿಸ್ತಾ ಬಂದಾಗ, ಕಳೆದ ವರ್ಷ ಮಠಾಧಿಪತಿಗಳ ಒಕ್ಕೂಟದ ಸರ್ವ ಪೂಜ್ಯರ ಒಂದು ನಿಯೋಗದ ಹಾಗೂ ಎಲ್ಲಾ ಬಸವ ಭಕ್ತರ ಒಂದು ಬೇಡಿಕೆಯನ್ನ ಮನ್ನಿಸಿ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಒಂದು ಜೋರಾದ ಚಪ್ಪಾಳೆ ಹಾಕಬೇಕಿತ್ತು. ಇದೊಂದು ಐತಿಹಾಸಿಕವಾದಂತಹ ಸಂಗತಿ. ಯಾಕೆಂದ್ರೆ ಬಸವಣ್ಣನವರು ಈ ಜಗತ್ತಿಗೆ ಶ್ರೇಷ್ಠವಾದ ಸಂಸ್ಕೃತಿಯನ್ನ ಕೊಟ್ಟಿದ್ದ. ಈ ನೆಲಕ್ಕೇನೆ ಆದಂತಹ ಒಂದು ಸಂಸ್ಕೃತಿ ಇದೆ, ಈ ನೆಲಕ್ಕೇನೆ ಆದಂತಹ ಒಂದು ಇತಿಹಾಸ ಇದೆ, ಈ ನೆಲಕ್ಕೇನೆ ಆದಂತಹ ಒಂದು ಪರಂಪರೆ ಇದೆ. ಹೀಗಾಗಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರೋದು ಅದು ನಮ್ಮೆಲ್ಲ ಬಸವ ಭಕ್ತರಿಗೆ ಬಹಳ ಆನಂದ ತಂದಿದೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾವು ಜೋರಾದ ಚಪ್ಪಾಳೆ ಮೂಲಕ ಸಲ್ಲಿಸೋಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತಗಿಂತ ಹಿರಿಯರಿಲ್ಲ, ಇದು ನಮ್ಮ ಸಂಸ್ಕೃತಿ. ಬಾಗಿದ ತಲೆ ಮುಗಿದ ಕೈ, ಇದು ನಮ್ಮ ಸಂಸ್ಕೃತಿ. ಕಾಯಕವೇ ಕೈಲಾಸ, ಇದು ನಮ್ಮ ಸಂಸ್ಕೃತಿ. ದಾಸೋಹವೇ ದೇಮಧಾಮ, ಇದು ನಮ್ಮ ಸಂಸ್ಕೃತಿ. ಇವ ನಮ್ಮವಾ ಇವ ನಮ್ಮವಾ ಎನ್ನುವುದು ನಮ್ಮ ಸಂಸ್ಕೃತಿ. ಜಂಗಮವೇ ಲಿಂಗವೆಂಬುದು ನಮ್ಮ ಸಂಸ್ಕೃತಿ. ದೇಹವೇ ದೇವಾಲಯ ಮಾಡಿಕೊಳ್ಳೋದು ನಮ್ಮ ಸಂಸ್ಕೃತಿ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದು ನಮ್ಮ ಸಂಸ್ಕೃತಿ. ದಯವೇ ಧರ್ಮದ ಮೂಲವೆಂದು ಬಾಳುವುದು ನಮ್ಮ ಸಂಸ್ಕೃತಿ. ಜಾತಿ, ವರ್ಣ, ವರ್ಗ, ಲಿಂಗ ಭೇದವಿಲ್ಲದು ನಮ್ಮ ಸಂಸ್ಕೃತಿ. ಅರಿವೇ ಗುರು, ಆಚಾರವೇ ಸ್ವರ್ಗ ಎನ್ನುವುದು ನಮ್ಮ ಸಂಸ್ಕೃತಿ. ದೇವನೊಬ್ಬ ನಾಮ ಹಲವು ಎನ್ನುವಂಥದ್ದು ನಮ್ಮ ಸಂಸ್ಕೃತಿ. ಇಂಥ ವಿಶ್ವಶ್ರೇಷ್ಠ ಸಂಸ್ಕೃತಿ, ಅತ್ಯಂತ ಮಾನವೀಯತೆಯ ಸಂಸ್ಕೃತಿ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಬಸವ ಸಂಸ್ಕೃತಿ, ಅದು ಬಸವ ಸಂಸ್ಕೃತಿ. ಇಂಥ ಬಸವ ಸಂಸ್ಕೃತಿಯನ್ನ ಇವತ್ತು ನಾಡಿಗೆ ಪರಿಚಯಿಸುವಂತಹ, ಇವತ್ತಿನ ಪೀಳಿಗೆಗೆ ಪರಿಚಯಿಸುವಂತಹ, ವಿಶ್ವಕ್ಕೇನೆ ಮತ್ತೊಮ್ಮೆ ಅದನ್ನು ಅಭಿವ್ಯಕ್ತಿಗೊಳಿಸುವಂತಹ ಒಂದು ಪ್ರಯತ್ನವೇ ಈ ಬಸವ ಸಂಸ್ಕೃತಿ ಅಭಿಯಾನ. ಬೀದರ್ನಲ್ಲಿ ವಿಶೇಷವಾಗಿ ಇದು ಬಸವಾದಿ ಶರಣರು ನಡೆದಾಡಿದಂತಹ ನೆಲ. ಈ ಸಂಸ್ಕೃತಿ ಜನಿಸಿದ್ದು ಇದೇ ನೆಲದಲ್ಲಿ, ಅನುಭವ ಮಂಟಪ ಹುಟ್ಟಿದ್ದು ಇದೇ ನೆಲದಲ್ಲಿ, ವಚನಗಳು ಹುಟ್ಟಿದ್ದು ಇದೇ ನೆಲದಲ್ಲಿ. ಹೀಗಾಗಿ ಈ ನೆಲದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಇಡೀ ದೇಶಕ್ಕೇನೆ ಒಂದು ಆದರ್ಶವಾಗಬೇಕನ್ನುವ ರೀತಿಯಲ್ಲಿ ಎಲ್ಲ ತಾಯಂದ್ರು ನೋಡ್ರಿ, ಇವತ್ತು ಇಳಕಲ್ ಸೀರೆ ಧರಿಸಿ ಬಂದಿದ್ದಾರೆ, ಹಣೆ ಮೇಲೆ ವಿಭೂತಿ, ಕೊಳ್ಳಲ್ಲಿ ರುದ್ರಾಕ್ಷಿ. ಎಂತಹ ದೃಶ್ಯ ಇವತ್ತು ನಿಜವಾಗಿಯೂ ನಾವೆಲ್ಲರೂ ಒಂದು ಅನುಭವ ಮಂಟಪದಲ್ಲಿ ಕೂತಿದ್ದೇವೆ ಅನ್ನುವಂತ ಒಂದು ದೃಶ್ಯ ಕಾಣ್ತಾ ಇದೆ. ಅದಕ್ಕೆ ತಮಗೆಲ್ಲರಿಗೂ ಈ ವೇದಿಕೆಯ ಪರವಾಗಿ ಈ ಸಾಂಸ್ಕೃತಿಕ ಅಭಿಯಾನದಲ್ಲಿ ಭಾಗವಹಿಸಿದ್ದಕ್ಕೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಅಭಿಯಾನ ಏನು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಅನೇಕ ಪೂಜ್ಯರು, ಅನೇಕ ಸಮಿತಿಯ ಅನೇಕ ಶರಣರು ದುಡಿದಿದ್ದಾರೆ. ಅವರೆಲ್ಲರ ಪ್ರತಿಫಲದಿಂದ ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಇವತ್ತಾಗಿದೆ. ನಮ್ದು ಒಂದೇ ಒಂದು ಬೇಡಿಕೆ ಏನಿದೆ, ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ಕೊಡಬೇಕು, ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಮತ್ತೊಂದು ಬೇಡಿಕೆ ಅಂದ್ರೆ, ಯಾವ ರೀತಿ ಗಾಂಧೀಜಿಯವರ ಜಯಂತಿ, ಅಂಬೇಡ್ಕರ್ ಜಯಂತಿ ರಾಷ್ಟ್ರ ಮಟ್ಟದಲ್ಲಿ ಆಗ್ತದೆ, ಅದೇ ರೀತಿ ವಿಶ್ವಗುರು ಬಸವಣ್ಣನವರ ಜಯಂತಿಯು ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಆಗಬೇಕನ್ನುವಂತಹ ಒಂದು ಬೇಡಿಕೆಯನ್ನ ನಮ್ಮದಿದೆ. ಇಂಥ ಎರಡು ಮಾತುಗಳನ್ನು ಹೇಳಿ ಇವತ್ತು ಇನ್ನೂ ಅನೇಕರಿದ್ದಾರೆ, ಆ ಪೂಜ್ಯರ ಮಾತುಗಳನ್ನು ನಾವೆಲ್ಲರೂ ಕೇಳೋಣ. ದಯವಿಟ್ಟು ತಾವು ಶಾಂತ ರೀತಿಯಿಂದ, ತಾಳ್ಮೆಯಿಂದ ಇವತ್ತು ಎಲ್ಲವನ್ನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಪೂಜ್ಯರ ಮತ್ತೊಂದು ಹೇಳ್ಬೇಕಂದ್ರೆ, ನಾವು ಅಕ್ಟೋಬರ್ ಐದಕ್ಕೆ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಈ ಅಭಿಯಾನ ಸಮಾರೋಪಗೊಳ್ತಾ ಇರೋದು ಬೆಂಗಳೂರಿನಲ್ಲಿ. ಇವ ಅದಕ್ಕೆ ಅವತ್ತಿನ ದಿನ ನಾವು ಬೆಂಗಳೂರಿನಲ್ಲಿ ಸುಮಾರು ಬೀದರ್ ಜಿಲ್ಲೆಯಿಂದ ಇಪ್ಪತ್ತೈದು ಸಾವಿರಕ್ಕಿಂತ ಜನ ಅಲ್ಲಿ ನಾವು ಸೇರ್ಬೇಕಾಗಿದೆ, ಬರೀ ಬೀದರ್ ಜಿಲ್ಲೆಯಿಂದ. ಅದಕ್ಕಾಗಿ ತಾವೆಲ್ಲರೂ ಇವತ್ತೇನು ಬಂದಿದ್ರಿ, ಅಕ್ಟೋಬರ್ ಐದಕ್ಕೆ ನಿಮ್ಮ ಮನೆಯಲ್ಲಿ ಎಂತ ಕಾರ್ಯಕ್ರಮ ಇದ್ರು ಕೂಡ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾನೆ ನಾನು ಮುಗಿಸ್ತೇನೆ. ಸರ್ವರಿಗೆ ಶರಣ ಶರಣ.
ಅವರ ಮಹಾಮನೆಯ ಆಶಯ ಏನು ಅಂತಂದ್ರೆ, ಜಗತ್ತಿನ ಎಲ್ಲ ಮನೆಗಳು ಮಹಾಮನೆಗಳಾಗಬೇಕು ಅನ್ನುವುದು ಬಸವ ಆಶಯ. ಅದಕ್ಕೆ ಬಿಜ್ಜಳನ ಅರಮನೆಯ ಎದುರಿನಲ್ಲೇ ಬಸವಣ್ಣನವರು ಮಹಾಮನೆಯನ್ನು ಕಟ್ಟಿದರು. ಚಂದ್ರಶೇಖರ್ ಕಂಬಾರವರು ಬಹಳ ಚೆನ್ನಾಗಿ ಹೇಳ್ತಾರೆ, ಅರಮನೆಯ ಎದುರಿನಲ್ಲಿ ಬಸವಣ್ಣನವರು ಮಹಾಮನೆ ಕಟ್ಟಿದರು. ಬಿಜ್ಜಳನ ಅರಮನೆಗೆ ಮಹಾಮನೆ ಕಾಣಲಿಲ್ಲ, ಬಸವಣ್ಣನವರ ಮಹಾಮನೆ ಬಿಜ್ಜಳನ ಅರಮನೆಯನ್ನು ಕಣ್ಣೆತ್ತಿಯೂ ನೋಡಲಿಲ್ಲ. ಎರಡು ಎಷ್ಟು ವೈರುಧ್ಯವಾಗಿದ್ದು. ಮುಂದೆ ಹೇಳ್ತಾರೆ, ಬಸವಣ್ಣನವರ ಮನೆ ಮಣ್ಣಿನದು, ಬಸವಣ್ಣನವರ ಮನೆ ಮಣ್ಣಿನದು, ಬಿಜ್ಜಳನ ಅರಮನೆ ಚಿನ್ನದ್ದು. ಚಿನ್ನ ಚಿನ್ನಕ್ಕೆ ವ್ಯಾಮೋಹ ಇರುತ್ತದೆ, ಮಣ್ಣಿಗೆ ಎಲ್ಲ ಹೃದಯಗಳನ್ನು ಅಪ್ಪಿಕೊಳ್ಳುವ ಪ್ರೀತಿ ಇರುತ್ತದೆ, ಅದುವೇ ಮಹಾಮನೆ ಅಂತ. ಬಂದವರನ್ನೆಲ್ಲ ಅಪ್ಪಿಕೊಳ್ಳುವ ಲಕ್ಷಣ ಮಹಾಮನೆದು. ಇನ್ನೊಂದು ಬಹಳ ವಿಶೇಷ, ಬಿಜ್ಜಳನ ಓಲಗ ಇತ್ತು. ಬಿಜ್ಜಳನ ಓಲಗಕ್ಕೆ ಪರ್ಯಾಯವಾಗಿ ಬಸವಣ್ಣನವರು ಅನುಭವ ಮಂಟಪವನ್ನು ರೂಪಿಸಿದರು. ಓಲಗಕ್ಕೂ ಮತ್ತು ಅನುಭವ ಮಂಟಪಕ್ಕೂ ಇರುವ ವ್ಯತ್ಯಾಸ, ಬಿಜ್ಜಳನ ಓಲಗದಲ್ಲಿ ಬಿಜ್ಜಲೆ ಹೇಳಿದ್ದೇ ನ್ಯಾಯ, ಅಲ್ಲಗಳೆದಿದ್ದೇ ಅನ್ಯಾಯ. ಅದು ನಿರಂಕುಶ ಪ್ರಭುತ್ವದ ಸಂಕೇತ. ಆದರೆ ಅನುಭವ ಮಂಟಪ ಎಲ್ಲರೂ ಚರ್ಚೆ ಮಾಡಿ ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಒಂದು ಅನುಭವದ ಮಂಟಪ, ಬಯಲು ಮಂಟಪ ಕಟ್ಟುವುದೇ ಅನುಭವ ಮಂಟಪ.
ನಮ್ಮ ಅಸ್ತಿತ್ವ ನಮ್ಮ ಧ್ಯೇಯ, ನಮ್ಮ ಆದರ್ಶ ಈ ಗಳಿಗೆಗಾಗಿ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೀವಿ ನಾವು, ಈ ಸಂಕಲ್ಪಕ್ಕಾಗಿ ಎಷ್ಟು ದಿನಗಳಿಂದ ಹಂಬಲಿಸ್ತಾ ಇದ್ದೀವಿ ನಾವು. ಹೋಗೋರು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಮನೆ ಸಿಗ್ತದ, ಮಠಗಳ ಸಿಗ್ತಾವ, ನಮ್ಮೆಲ್ಲ ಕೆಲಸ ಕಾರ್ಯಗಳು ಸಿಗ್ತಾವ. ನಿಮ್ಮನ್ನ ನೋಡೋದಕ್ಕಾಗಿ, ನಿಮ್ಮನ್ನ ಕೂಡೋದಕ್ಕಾಗಿ, ನಿಮ್ಮ ಜೊತೆ ಬೆರೆಯೋದಕ್ಕಾಗಿ ಐದು ನೂರು ಕಿಲೋಮೀಟರ್ದಿಂದ ಸಾಣೆಹಳ್ಳಿಯ ಪೂಜ್ಯರು, ನಾನೂರು ಕಿಲೋಮೀಟರ್ದಿಂದ ಗದಗಿನ ಜಗದ್ಗುರುಗಳು, ನಮ್ಮ ಭಾಲ್ಕಿಯ ಅಜ್ಜವ್ರು ಮೊದಲು ಮಾಡಿಕೊಂಡು ಹೇಗೆ ಗದಗಿ ತೋಂಟದ ಸಿದ್ಧಲಿಂಗರು ನೂರೊಂದು ವಿರತರನ್ನ ಕಟ್ಟಿಕೊಂಡು ಹದಿನೈದನೇ ಶತಮಾನದಲ್ಲಿ ಬಸವ ಧರ್ಮದ ಧ್ವಜವನ್ನು ಬೆಳಗಿದರು. ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವ ಧರ್ಮ ಧ್ವಜವನ್ನ ಬರೇ ಕನ್ನಡ ನಾಡಿನಲ್ಲ, ವಿಶ್ವದ ತುಂಬೆಲ್ಲ ಬೆಳಗುವ ಸಂಕಲ್ಪ ಮಾಡಿದ್ದೇವೆ ಎಲ್ಲ ಮಠಾಧೀಶರು. ಇದು ಗೊತ್ತಿರಲಿ. ಕಾಲದ ಮಹಿಮೆ ಇದು, ನಾವ್ಯಾರು ಮಾಡಬೇಕಾಗಿಲ್ಲ. ಬಸವಣ್ಣನವರೇ ತಮ್ಮ ಕೆಲಸವನ್ನು ತಾವು ಮಾಡಿಸ್ಕೊಳ್ತಾ ಇದ್ದಾರೆ. ಬಸವಣ್ಣನವರೇ ತಮ್ಮ ಸಂಕಲ್ಪವನ್ನು ತಾವು ಮಾಡ್ಕೊಳ್ತಾ ಇದ್ದಾರೆ. ಅಮ್ಮ, ನಾವು ಲಕ್ಷ ಕೊಡಬೇಕು. ಬುದ್ಧ ಬಸವ ಮನೆ ಬಿಟ್ಟಗಳಿಗೆ, ಬುದ್ಧ ಬಸವ ಮನೆ ಬಿಟ್ಟಗಳಿಗೆ, ಏಸು ಶಿಲುಬೆಗೇರಿದಗಳಿಗೆ, ಪೈಗಂಬರರಿಗೆ ದೇವವಾಣಿಯಾದಗಳಿಗೆ, ಅಕ್ಕನಿಗೆ ಅಲ್ಲಮರು ದರ್ಶನವಿತ್ತಗಳಿಗೆ, ನರೇಂದ್ರರು ಪರಮಹಂಸರು ನರೇಂದ್ರರಿಗೆ ಪರಮಹಂಸರು ಆಶೀರ್ವದಿಸಿದಗಳಿಗೆ, ಬೀದರ್ನಲ್ಲಿ ನಡೆಯುವಂತಹ ಬಸವ ಸಂಸ್ಕೃತಿ ಅಭಿಯಾನದ ಈ ಗಳಿಗೆ ಶತಮಾನಕ್ಕೊಮ್ಮೆ ಬರುವ ಸುವರ್ಣದ ಗಳಿಗೆ ಅನ್ನೋದನ್ನು ನಾವು ಅಭಿಮಾನ ಪಡಬೇಕು.
ನನ್ನ ಜವಾಬ್ದಾರಿ ಇದೆ. ನಾವೆಲ್ಲರೂ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಬಸವಣ್ಣ ಎದಕ್ಕಾಗಿ ಹುಟ್ಟಿ ಬಂದ್ರು ಅನ್ನತಕ್ಕಂಥ ಅರಿವು ನಮಗಿರಬೇಕು. ಬಸವಣ್ಣ ಯಾರಿಗಾಗಿ ಬದುಕಿದ್ರು ಅನ್ನತಕ್ಕಂಥ ಅರಿವು ನಮಗಿರಬೇಕು. ಬಸವಣ್ಣನವರ ಸಂಸ್ಕೃತಿ ಮೊನ್ನೆ ಪೂಜ್ಯ ಬಸವಲಿಂಗ ಪಟ್ಟದ್ದೇವರು ಹೇಳ್ತಿದ್ರು, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ ಬರುವುದು ವಿಶ್ವವು ನನ್ನಯ ಹಿಂದೆ ಅನ್ನತಕ್ಕಂಥ ಮಾತಿದೆಯಲ್ಲ, ಇದು ಸತ್ಯವಾಗ್ತದೆ, ನಿತ್ಯವಾಗ್ತದೆ. ಇಂತಹ ಬಸವ ಸಂಸ್ಕೃತಿಗೆ ಬೀದರೇ ಬೇರು, ಬೀದರೇ ಬೇರು. ಎಲ್ಲ ಜಿಲ್ಲೆಗಳಿಗಿಂತ ಬೀದರ್ ಬೇರಿಗೇನಾದರೂ ಗೆದ್ದಲು ಹತ್ತಿತು ಎಲ್ಲ ಬಿದ್ದೋಗ್ತದೆ, ಎಲ್ಲ ಬಿದ್ದೋಗ್ತದೆ. ಎಲ್ಲಾ ಜಿಲ್ಲೆಗಳಲ್ಲಿ ನಡೀತದ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ನಡೀತದ. ಆದರೆ ಈ ಜಿಲ್ಲೆಯಲ್ಲಿ ನಡೀತದಲ್ಲ, ಇದು ಬೇರಿಗೆ ನೀರು ಹಾಕುವಂತಹ ಕಾರ್ಯಕ್ರಮ ಇದು.
ಈ ಬೇರು ಎಂದೆಂದೂ ಎಂದೆಂದೂ ಇದು ತುಕ್ಕಿಡಿಬಾರದು. ಈ ಬೇರು ಅಭಿಮಾನದಿಂದಿರಬೇಕು, ಅನುಭವದಿಂದಿರಬೇಕು. ಅದಕ್ಕಿಂತ ಹೆಚ್ಚಾಗಿ ಲಿಂಗಾಯತ ಅಂದ್ರೆ ಈ ದೇಶದ ಮಾನವ ಹಕ್ಕುಗಳ ಪ್ರತಿಪಾದಕ ಅನ್ನತಕ್ಕಂಥ ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಇರಬೇಕಾಗಿರ್ತದೆ ಅನ್ನತಕ್ಕಂಥದ್ದನ್ನು ಕೇಳಬೇಕು. ದಾಸಿಯ ಪುತ್ರನಾಗಲಿ, ವೇಶ್ಯ ಪುತ್ರನಾಗಲಿ, ಶಿವದೀಕ್ಷೆ ಪಡೆದ ನಂತರ ಪಾದೋದಕ ಪ್ರಸಾದ ತೆಗೆದುಕೊಳ್ಳುವುದೇ ಯೋಗ್ಯ ಅನ್ನತಕ್ಕಂತಹ ಮಾನವ ಹಕ್ಕು ಪ್ರತಿಪಾದನೆ ಮಾಡಿರುವ ಒಂದು ಸಾವಿರ ವರ್ಷದ ಬಸವ ಸಂಸ್ಕೃತಿಯ ಯಾತ್ರೆ ಅನ್ನತಕ್ಕಂಥದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಈ ದಿಶೆಯಲ್ಲಿ ನಮ್ಮದು ಸನಾತನ ಧರ್ಮದ ಪರಂಪರೆಯ ಸಂಸ್ಕೃತಿ ಅಲ್ಲ, ನಮ್ಮದು ಮಾನವ ಪ್ರೇಮದ ಘನತೆಯ ಸಂಸ್ಕೃತಿಯನ್ನ ಜಗತ್ತಿಗೆ ಗೌರವ ಕೊಡುವ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನು ಹೇಳುತ್ತಾ ಇಂತಹ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂತಹ ಈ ಬೀದರ್ ಜಿಲ್ಲೆಯ ಚನ್ನಬಸವ ಪಟ್ಟದ್ದೇವರು ಅಂದ್ರೆ ಕನ್ನಡ, ಕನ್ನಡ ಅಂತ ಹೇಳಿದ್ರೆ ಚನ್ನ ಬಸವ ಪಟ್ಟದ್ದೇವರು ಅನ್ನತಕ್ಕಂಥದ್ದನ್ನ ಅರ್ಥ ಮಾಡಿಕೊಳ್ಳಬೇಕು. ಇಂತಹ ಪಟ್ಟದ ದೇವರ ನೆಲದಲ್ಲಿ ಅವರು ಬಸವಣ್ಣನವರ ಆ ಒಂದು ಸಂಸ್ಕೃತಿಗೆ ನೀರು ಹಾಕಿರ್ತಕ್ಕಂಥದನ್ನ ಕೆಡಲಾರದಂತೆ ಕಾದುಕೊಂಡು ಬಂದಿರತಕ್ಕಂತಹ ನಮ್ಮ ಗುರು ಬಸವ ಪಟ್ಟದ್ದೇವರು, ಬಸವಲಿಂಗ ಪಟ್ಟದ್ದೇವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಅವರನ್ನ ಗೌರವಿಸೋಣ ಅನ್ನತಕ್ಕಂಥ ಮಾತಿನೊಂದಿಗೆ.
ಸಮಾವೇಶ ಬೀದರ್ ನಗರದಲ್ಲಿ ನಡೆದಿದೆ. ಇದು ಕೇವಲ ಜನಜಾತ್ರೆಯಲ್ಲ, ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಯಾತ್ರೆ ಆಗಬೇಕು. ಬದುಕಿನಲ್ಲಿ ಬದಲಾವಣೆಯನ್ನು ತಂದುಕೊಳ್ಳಿಕ್ಕೆ ಪ್ರೇರಣೆಯನ್ನು ನೀಡಬೇಕು. ಸಮಾಜದಲ್ಲಿರುವಂಥ ಎಲ್ಲ ಅಜ್ಞಾನ, ಮೌಢ್ಯ, ಅಂಧಕಾರಗಳನ್ನು ತೊಡೆದು ಹಾಕುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಅಷ್ಟೇ ಅಲ್ಲ, ನಮ್ಮ ಜನ ಉತ್ಸವ ಮಾಡದ ಮಾಡೋದರಲ್ಲಿ ತುಂಬ ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ಮನಸ್ಸಿನಲ್ಲಿ ಪರಿವರ್ತನೆ ಆಗದೇ ಇದ್ದರೆ ಇಂಥ ನೂರು ಉತ್ಸವಗಳನ್ನು ಮಾಡಿದರೂ ಕೂಡ ಪ್ರಯೋಜನ ಆಗೋದಿಲ್ಲ ಅನ್ನೋದನ್ನು ಬಹಳ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾ, ಇವತ್ತಿನಿಂದಲೇ ನೀವು ಸಂಕಲ್ಪ ಮಾಡಬೇಕು. ನನ್ನ ದೇಹವೇ ದೇವಾಲಯ, ನನ್ನ ಕಾಲೇ ಕಂಬ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ತತ್ವವನ್ನು ಮೈಗೂಡಿಸ್ಕೊಂಡ್ರೆ ಈ ಬಸವ ಸಂಸ್ಕೃತಿಯ ಅಭಿಯಾನ ಅರ್ಥಪೂರ್ಣ ಆಗುತ್ತೆ. ಅದರ ಜೊತೆಯಲ್ಲಿ ಎಲ್ಲ ರೀತಿಯ ಮೌಢ್ಯಗಳನ್ನು ನಿರಾಕರಿಸಿ ಬಸವ ತತ್ವ ಏನು ಹೇಳುತ್ತೋ ಆ ತತ್ವದಂತೆ ನಾನು ಬದುಕ್ತೇನೆ ಅನ್ನುವಂಥ ಭಾವನೆಯನ್ನು ನೀವು ಬೆಳೆಸ್ಕೊಳ್ಬೇಕು. ನಾವು ಇವತ್ತು ಮತ್ತು ನಿನ್ನೆ ಎರಡು ಮನೆಗಳಲ್ಲಿ ನಾ ಕ್ಯಾಂಪ್ ಮಾಡಿದ್ವಿ. ಆ ಎರಡೂ ಮನೆಗಳು ಬಸವ ತತ್ವವನ್ನು ಸರಿಯಾದ ರೀತಿಯಲ್ಲಿ ಜಾರಿಯಲ್ಲಿ ತಂದಂಥವು. ಹಾಗೆಯೇ ನಿಮ್ಮೆಲ್ಲರ ಮನೆಗಳಲ್ಲಿ ಬಸವಣ್ಣನವರ ಭಾವಚಿತ್ರದ ಹೊರತಾಗಿ ಇನ್ಯಾವ ಭಾವಚಿತ್ರವನ್ನು ನೀವಿಟ್ಕೊಳ್ಬೇಕಾಗಿಲ್ಲ.
ನಿಮ್ಮ ಅಂಗದ ಮೇಲೆ ಲಿಂಗವನ್ನು ಧರಿಸಿ ಪೂಜೆ ಮಾಡಬೇಕೇ ಹೊರತಾಗಿ ಬೇರೇನನ್ನು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಮ್ಮನ್ನು ತೆಗೆದುಹಾಕಿ ಬಸವಣ್ಣ ನಮ್ಮ ಧರ್ಮಗುರು ಅಂತ ಭಾವಿಸಿ ಅಂಗೈಯಲ್ಲಿ ಲಿಂಗವನ್ನು ಹಿಡಿದು ಪೂಜೆ ಮಾಡುವಂಥ ಪ್ರಯತ್ನ ಮಾಡಿದರೆ ಲಿಂಗಾಯತ ಧರ್ಮ ಖಂಡಿತ ಸ್ವತಂತ್ರ ಧರ್ಮ ಆಗುತ್ತೆ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ, ಇದಕ್ಕಿಂತ ಹೆಚ್ಚಾಗಿ ಮುಂಬರುವ ಜನಗಣತಿಯಲ್ಲಿ ನೀವೆಲ್ಲರೂ ಕೂಡ ಏನು ಬರೆಸ್ಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳೋದುಂಟು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಈಗಾಗಲೇ ತೀರ್ಮಾನ ಮಾಡಿದೆ. ಮುಂಬರುವ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ನೀವು ನಮೂದಿಸಬೇಕು. ಹಾಗೇನೆ ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ದಾಖಲಿಸಬೇಕು. ಆಗ ಮಾತ್ರ ಇವತ್ತೇನು ಅರವತ್ತು ಲಕ್ಷ ಅಂತ ಹೇಳ್ತಾ ಇದಾರಲ್ಲ, ಆ ಸಂಖ್ಯೆ ಸುಳ್ಳು ಅನ್ನುವಂಥದ್ದು ಸಾರ್ಥಕ ಆಗುತ್ತೆ. ನೀವು ಈ ರೀತಿ ಬರೆಸದೆ ಬೇರೆ ರೀತಿ ಬರೆಸಿದ್ರಿ ಅಂತಂದರೆ ಅದು ಮೂವತ್ತಕ್ಕೂ ಇಳಿಬೋದು, ನಲವತ್ತಕ್ಕೂ ಇಳಿಬೋದು. ಹೀಗಾಗದೆ ಇರಲಿ ಅನ್ನುವಂಥ ಸೂಚನೆಯನ್ನು ಈ ವೇದಿಕೆಯ ಮೂಲಕ ಕೊಡೋದ್ರು ಕೊಡ್ತಾ ಇನ್ನು ಹೆಚ್ಚು ಮಾತುಗಳನ್ನು.